ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಈ ವರ್ಷದ ಅಂದರೆ 2024ನೇ ಸಾಲಿನ TETಯನ್ನು ಯಾವಾಗ ನಡೆಸ್ತಾರೆ, ಕರ್ನಾಟಕ ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್ 2024 ಯಾವಾಗ ಅಧಿಸೂಚನೆ ಆಗುತ್ತೆ, ಯಾವಾಗ ಪರೀಕ್ಷೆ ಆಗುತ್ತೆ ಅನ್ನುವಂತಹ ಸಾಕಷ್ಟು ಸಂದೇಹಗಳನ್ನು ತುಂಬ ಜನ ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕಳೆದ ಸರ್ಕಾರದ ಅವಧಿನಲ್ಲಿ TETಗೆ ಸಂಬಂಧಪಟ್ಟಂತೆ ಕರ್ನಾಟಕ TETಯನ್ನು ವರ್ಷಕ್ಕೆ 2 ಬಾರಿ ನಡೆಸಬೇಕು ಅನ್ನುವಂತಹ ಒಂದು ಸುತ್ತೋಲೆ ಈಗಾಗಲೇ ಹೊರಬಂದಿದ್ದನ್ನು ನಾವೆಲ್ಲ ಗಮನಿಸಿದ್ದೇವೆ. ಜನವರಿ ಮತ್ತು ಜೂನ್ ಆವೃತ್ತಿ ಎಂದು ವರ್ಷಕ್ಕೆ 2 ಬಾರಿ TETಯನ್ನು ಮಾಡಬೇಕು ಅನ್ನುವಂತಹ ಒಂದು ನಿಯಮವನ್ನು ಸರ್ಕಾರ ಈಗಾಗಲೇ ಶಾಲಾ ಶಿಕ್ಷಣ ಇಲಾಖೆ ಕಳೆದ ಸರ್ಕಾರದ ಅವಧಿನಲ್ಲಿ ಅದನ್ನು ಜಾರಿಗೆ ತಗೊಂಡು ಬಂದಿತ್ತು. ಆದರೆ ಕಳೆದ ವರ್ಷದಿಂದ ಸ್ವಲ್ಪ ಇದರಲ್ಲಿ ಏರುಪೇರು ಆಗ್ತಾ ಇರೋದ್ರಿಂದ 2024ನೇ ಸಾಲಿನ TET ಯಾವಾಗ ನಡೆಯುತ್ತೆ ಅನ್ನುವಂತಹ ಗೊಂದಲವನ್ನೇನು ತುಂಬ ಜನ ಕೇಳ್ತಾ ಇದ್ದೀರಿ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಸಂಭಾವ್ಯ ಕೆಲವು ದಿನಾಂಕಗಳನ್ನು ಈಗಾಗಲೇ ಕೆಲವು ಜನ ಹೇಳ್ತಾ ಇದ್ದಾರೆ. ಮತ್ತೆ ಕೇಂದ್ರೀಕೃತ ದಾಖಲಾತಿ ಘಟಕ ಬೆಂಗಳೂರು CAC ಅಂತ ಏನು ಕರಿತೀವಿ, ಸೊ ಈ CACಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಅಧಿಕೃತವಾಗಿ ನಾವು ಕೇಳಿದಾಗ ಅವ್ರೇನು ಹೇಳಿದ್ರು ಅನ್ನುವಂಥ ಒಂದಷ್ಟು ವಿವರಗಳನ್ನು ಮಾತನಾಡ್ತಾ ಹೋಗೋಣ. ನೀವೇನಾದರೂ Edu Needsಗೆ ಹೊಸಬರಾಗಿದ್ದರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಕರ್ನಾಟಕ TET 2024ನ್ನು ಬಹುಶಃ ಮಾರ್ಚ್ನಲ್ಲಿ ಕಾಲ್ಫಾರ್ಮ್ ಮಾಡಬಹುದು ಅನ್ನುವಂತಹ ಒಂದಿಷ್ಟು ಬಲ್ಲ ಮೂಲಗಳು ಮಾಹಿತಿನ ಹಂಚಿಕೊಳ್ತಾ ಇದೆ. ಇದು ಕೇಂದ್ರೀಕೃತ ದಾಖಲಾತಿ ಘಟಕದಿಂದ ಕೆಲವು ಅಧಿಕಾರಿಗಳು ಕೂಡ ಮಾರ್ಚ್ ಅಷ್ಟೊತ್ತಿಗೆ ಬಹುಶಃ TET ಕಾಲ್ಫಾರ್ಮ್ ಆಗಬಹುದು ಅಂತ ಹೇಳ್ತಾ ಇದ್ದಾರೆ. ಯಾಕೆ ಮಾರ್ಚ್ ಅಷ್ಟೊತ್ತಿಗೆ ಆಗಬಹುದು ಅಂದರೆ, ಈಗಾಗಲೇ ಇದೇ CSL bachelor of education ಅಥವಾ B.Ed ಪ್ರವೇಶಾತಿ ಪ್ರಕ್ರಿಯೆಯಲ್ಲಿ ಕಾರ್ಯನಿರತವಾಗಿರೋದ್ರಿಂದ B.Ed ಅಥವಾ ಈ ಕರ್ನಾಟಕ TET, GPSTR ಈ ಎಲ್ಲ ನೇಮಕಾತಿಗಳನ್ನು, ಈ ಸೀಟು ಹಂಚಿಕೆಗಳನ್ನು CSL ಅಥವಾ ಕೇಂದ್ರೀಕೃತ ದಾಖಲಾತಿ ಘಟಕವೇ ನಿರ್ವಹಿಸ್ತಾ ಇರೋದ್ರಿಂದ ಬಹುಶಃ B.Ed ಪ್ರವೇಶಾತಿ ಈ ತಿಂಗಳು ಅಂದರೆ ಫೆಬ್ರವರಿ 25ನೇ ತಾರೀಕಿನಷ್ಟೊತ್ತಿಗೆ B.Ed ಪ್ರವೇಶಾತಿ ಸಂಪೂರ್ಣವಾಗಿ ಕೊನೆಗೊಳ್ಳುವ ಸಾಧ್ಯತೆಗಳಿದೆ. ಅದಾದ ನಂತರ ಮಾರ್ಚ್ನಲ್ಲಿ ಬಹುಶಃ ಕರ್ನಾಟಕ TETಯನ್ನು ನೋಟಿಫಿಕೇಶನ್ ಮಾಡಬಹುದು ಅನ್ನುವಂತಹ ಒಂದಿಷ್ಟು ಮಾಹಿತಿಯನ್ನು ಇಲಾಖೆ ಕಡೆಯಿಂದ ಕೊಡ್ತಾ ಇದ್ದಾರೆ. ಆದಾಗ್ಯೂ ಕೂಡ ನಾನು ಇವತ್ತು ಈ ಕೇಂದ್ರೀಕೃತ ದಾಖಲಾತಿ ಘಟಕಕ್ಕೆ ಕರೆ ಮಾಡಿದಾಗ ಅವರು ಹೇಳಿದಂತಹ ಮಾಹಿತಿ ಏನಾಗಿತ್ತು ಅಂದರೆ, ನಮಗೆ ಮೇಲಾಧಿಕಾರಿಗಳಿಂದ ಇನ್ನೂ ಯಾವುದೇ ಮಾಹಿತಿ ಬಂದಿಲ್ಲ, ಶಿಕ್ಷಣ ಇಲಾಖೆಯಿಂದ ಇನ್ನೂ ಕೂಡ ಮಾಹಿತಿ ಬಂದಿಲ್ಲ, ಮಾಹಿತಿ ಬಂದ ನಂತರ ನಾವು ಕರ್ನಾಟಕ TET 2024ನ್ನು ಕಂಡಕ್ಟ್ ಮಾಡ್ತೀವಿ ಅನ್ನುವಂಥ ಒಂದು ಮಾಹಿತಿಯನ್ನು ಕೂಡ ಹಂಚಿಕೊಂಡಿದ್ದಾರೆ. ಅದೇನೇ ಆಗಿದ್ರೂ ಕೂಡ ನೀವು B.Ed first ಇಯರಲ್ಲಾದರೂ ಓದ್ತಾ ಇರಿ, ಸೆಕೆಂಡ್ ಇಯರಲ್ಲಾದರೂ ಓದ್ತಾ ಇರಿ, ಅಥವಾ B.Ed pass out ಆಗಿರಿ, D.Ed pass out ಆಗಿರಿ ಅಂದರೆ ನೀವು TET ಬರೆಯೋದಕ್ಕೆ ಅರ್ಹರಿರ್ತೀರಿ. 2024ನೇ ಸಾಲಿನ TET June ಒಳಗೆ ಖಂಡಿತವಾಗಿಯೂ ಕಾಲ್ಫಾರ್ಮ್ ಆಗುತ್ತೆ. ಸೊ ನಿಮ್ಮ ತಯಾರಿ ಚುರುಕುಗೊಳ್ಳಿ. ನಾನು ಈ ವರ್ಷ B.Edಗೆ ಪ್ರವೇಶಾತಿ ಪಡೀತಾ ಇದ್ದೇನೆ, ನಾನು ಕೂಡ TET ಬರೀಬಹುದಾ? ಖಂಡಿತವಾಗಿಯೂ ನೀವು ಕೂಡ TETಯನ್ನು ಬರೆಯೋದಕ್ಕೆ ಅವಕಾಶ ಇರುತ್ತೆ. ಆಲ್ರೆಡಿ ನಾನು TET ಬರೆದಿದ್ದೀನಿ, ಮತ್ತೊಮ್ಮೆ ಬರೆದು ನನ್ನ ಅಂಕಗಳನ್ನು ಸುಧಾರಣೆ ಮಾಡ್ಕೊಳ್ಬಹುದಾ ಅನ್ನೋರ್ಗೂ ಕೂಡ ಅವಕಾಶ ಇರುತ್ತೆ. TETಯನ್ನು ಬರೀರಿ, ಕನಿಷ್ಠ 100ರಿಂದ 120 ಅಂಕಗಳನ್ನು ಪಡೆಯೋದಕ್ಕೆ ಪ್ರಯತ್ನ ಮಾಡಿ. ಸೊ ಇವತ್ತು ನಾನು ಕರ್ನಾಟಕದ ಶಾಲಾ ಶಿಕ್ಷಣ ಇಲಾಖೆಯ ಕೇಂದ್ರೀಕೃತ ದಾಖಲಾತಿ ಘಟಕದೊಂದಿಗೆ ಮಾತನಾಡಿದಂತಹ ಕಾಲ್ ರೆಕಾರ್ಡನ್ನು ಕೂಡ ನಿಮಗೆ ಕೇಳಿಸ್ತೀನಿ. ಆ ಕಾಲ್ ರೆಕಾರ್ಡನ್ನು ಕೇಳಿ ನಿಮಗೆ ಇನ್ನೂ ಕನ್ಫರ್ಮ್ ಆಗುತ್ತೆ. ಸೊ ಬಹುಶಃ ಮಾರ್ಚ್ ನಂತರದಲ್ಲಿ ಕರ್ನಾಟಕ TET ಕಾಲ್ಫಾರ್ಮ್ ಆಗುತ್ತೆ.
ಜೂನ್ ಅಷ್ಟೊತ್ತಿಗೆ ಪರೀಕ್ಷೆನ ಕೂಡ ನಡೆಸ್ತಾರೆ. ಯಾರೆಲ್ಲ ಶಿಕ್ಷಕ ಆಕಾಂಕ್ಷಿಗಳಿದ್ರಿ, ದಯವಿಟ್ಟು ನಿಮ್ಮ ತಯಾರಿಯನ್ನು ಚುರುಕುಗೊಳಿಸಿ, ವ್ಯವಸ್ಥಿತಗೊಳಿಸಿ ಅಂತ ಹೇಳ್ತಾ, ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಳ್ತೀನಿ. ಈಗ ಕೇಳಿ ಕಾಲ್ ರೆಕಾರ್ಡ್.
ಹಲೋ.
ಹಲೋ.
ಹಲೋ, ಹೇಳಿ ಸರ್.
ಮೇಡಮ್ ನಮಸ್ತೆ ಮೇಡಮ್, ಈ ವರ್ಷದ TET ಯಾವಾಗ ಕಾಲ್ ಆಗ್ಬೋದು ಮ್ಯಾಮ್? ಅದ್ರ ಬಗ್ಗೆ ಏನಾದರೂ ಮಾಹಿತಿ ಇದೆಯಾ?
ಬರುತ್ತೆ, ನಮಗೆ ಆರ್ಡ್ರ್ ಬರಬೇಕು ಸರ್ CP ಆಫೀಸಿಂದ.
ಹಾಂ ಮ್ಯಾಮ್.
ಅಲ್ಲಿ ಬಂದ ಮೇಲೆ ಮಾಡ್ತಾರೆ.
ಅಂದರೆ ಕನ್ಫರ್ಮ್ ಇಲ್ವಾ ಮ್ಯಾಮ್ ಇನ್ನು ಈ ವರ್ಷ?
ಇನ್ನೂ ಕನ್ಫರ್ಮ್ ಇಲ್ಲ.
ಎಸ್, ನೀವು ಕಾಲ್ ರೆಕಾರ್ಡನ್ನು ಕೇಳಿದಿರಿ ಅಂತ ಭಾವಿಸ್ಕೊಳ್ತೀನಿ. ಅದು ಅಫಿಷಿಯಲ್ ಆಗಿ ಯಾವಾಗ ಬೇಕಾದರೂ ಅನೌನ್ಸ್ ಆಗಬಹುದು. ಅದಾದ ನಂತರ ಖಂಡಿತವಾಗಿಯೂ ನಿಮ್ಮ ಜೊತೆಗೆ ಮತ್ತೆ ನಾನು ಮತ್ತಷ್ಟು ಮಾಹಿತಿಗಳನ್ನು ಹಂಚ್ಕೊಳ್ತೀನಿ ಅಂತ ಹೇಳ್ತಾ, ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you so much. Have a good time.